ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಶ್ರೀಕೃಷ್ಣಾಯ ನಮಃ. ಜೈ ಶ್ರೀರಾಮ್. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ರಾಮನ್ ಥರ ಯಾರಿಗೆ ಲಗ್ನದಲ್ಲಿ ಹುಟ್ಟಿರ್ತಾರೆ ಶ್ರೀರಾಮ. ಸೊ ಮೂರು ಲಗ್ನನ ಪ್ರಮುಖವಾಗಿ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಮೂರು ಲಗ್ನ. ಶ್ರೀರಾಮ ಹುಟ್ಟಿರ್ತಕ್ಕಂಥ ಲಗ್ನ ಕರ್ಕಾಟಕ ಲಗ್ನ. ಶ್ರೀರಾಮ ದೇವರು, ಭಗವಂತನೇ, ಅಂದರೆ ನಾರಾಯಣನೇ ಭೂಮಿಗೆ ಬರಲಿಕ್ಕೆ ಎಲ್ಲ ಗ್ರಹಗಳನ್ನು ಕೂಡ ಜೋಡಿಸಿ ಲಗ್ನವನ್ನು ಆಯ್ದುಕೊಂಡು ಭೂಮಿಗೆ ಬಂದಿರತಕ್ಕಂಥದ್ದು. ದೇವರಿಗೆ ಹೆಂಗೆ ಬೇಕೋ ಹಂಗೆ ಇಚ್ಛೆ, ಹೆಂಗಿದ್ದು ತೋರಿಸ್ಬೇಕು, ಹೆಂಗಿರಬೇಕು ಅನ್ನೋದನ್ನು ತೋರಿಸಿರ್ತಕ್ಕಂಥದ್ದು ಶ್ರೀರಾಮ. ಕರ್ಕಾಟಕ ಲಗ್ನ ಒಂದನೇದು. ಯಾರಿಗೆ ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿದರೆ ಅದೃಷ್ಟವಂತರು. ಎರಡನೇದು ವೃಶ್ಚಿಕ ಲಗ್ನ, ಮೂರನೇದು ಮೀನಾ ಲಗ್ನ. ಕರ್ಕಾಟಕ ಲಗ್ನ ನಾವು ಜಲರಾಶಿ ಅಂತ ಕರಿತೀವಿ, ಜಲರಾಶಿ. ಎರಡನೇದು ಜಲರಾಶಿ ವೃಶ್ಚಿಕ, ಮೂರನೇದು ಜಲರಾಶಿ ಮೀನ. ಸೊ ಇಲ್ಲಿ ಕರ್ಕಾಟಕ ಪ್ಯೂರ್ ರಾಶಿ ಅಂತ ಕರಿತೀವಿ, ಪ್ಯೂರ್ ನೀರದು. ವೃಶ್ಚಿಕ ಅದು ಕೂಡ ಮೀಡಿಯಮ್, ಮೀನ ಲಗ್ನ ಅದು ಕೂಡ ಸಮುದ್ರ, ಬಟ್ ಪ್ಯೂರಾಗಿರ್ತಕ್ಕಂಥದ್ದು ಕರ್ಕಾಟಕ. ಅದಕ್ಕೆ ಭಗವಂತ ಕರ್ಕಾಟಕ ಲಗ್ನವನ್ನು ಆರಿಸ್ಕೊಂಡ. ಕರ್ಕಾಟಕ ರಾಶಿನೂ ಕೂಡ ದೇವ್ರದ್ದು. ಇಲ್ಲಿ ಕರ್ಕಾಟಕ ಲಗ್ನ ಏನಕ್ಕೆ ಆರಿಸ್ಕೊಂಡ ಅಂದರೆ ಎಮೋಷನ್ ಇರ್ತಕ್ಕಂಥದ್ದು. ಎಮೋಷನ್ ಮೇಷದಿಂದ ಏಳ್ಸಿದ್ರೆ ನಾಲ್ಕನೇ ಮನೆ ಬರ್ತಕ್ಕಂಥದ್ದು ಈ ಕರ್ಕಾಟಕ ರಾಶಿ. ಚಂದ್ರ ಪ್ಲಸ್ ಲಗ್ನ ಎರಡು ಒಂದೇ ಆಗಿರ್ತಕ್ಕಂಥದ್ದು ಶ್ರೀರಾಮ ಜನ್ಮಕುಂಡಲಿಯಲ್ಲಿ. ಸೊ ಇಲ್ಲಿ ತಾಯಿ ಅಂತ ಮನಸ್ಸು ಭಗವಂತನಿಗೆ ತೋರಿಸಿದ್ದು ಹೆಂಗಿರಬೇಕು ತಾಯಿ ಅಂತ ಮನಸ್ಸು, ಆ ಕರುಣೆ, ಸಾತ್ವಿಕತೆ ಗುರುಗ್ರಹ ಲಗ್ನದಲ್ಲಿದೆ. ಚಂದ್ರ ಮನಸ್ಸು, ಆ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳು, ಗುರು ಲಗ್ನದಲ್ಲಿರ್ತಕ್ಕಂಥದ್ದು ಗಜಕೇಸರಿ ಯೋಗ ಆಗಿರ್ತಕ್ಕಂಥದ್ದು ಕಂಡುಬಂದಿದೆ. ಕರ್ಕಾಟಕ ಲಗ್ನದಲ್ಲಿ ಎಸ್ಪೆಷಲಿ ಸಿಕ್ಕಾಪಟ್ಟೆ ಅದು ಪವರ್ ಆಗಿರ್ತಕ್ಕಂಥ ಯೋಗ, ಮನಸ್ಸಿನ ಯೋಗ. ಸೊ ಈ ಮೂರು ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೆ? ಕರ್ಕಾಟಕ, ವೃಶ್ಚಿಕ ಅಥವಾ ಮೀನ ಲಗ್ನ, ನಾಟ್ ರಾಶಿ, ಲಗ್ನ ಲಗ್ನ ಇಂಪಾರ್ಟೆಂಟ್. ಈ ಲಗ್ನದಲ್ಲಿ ಹುಟ್ಟೋರು ರಾಮನಂತೆ ಬದುಕ್ತಕ್ಕಂಥದ್ದು ಜಾಸ್ತಿ ಇರುತ್ತೆ ಜೀವನದಲ್ಲಿ. ಅಂದರೆ ಭಗವಂತ ತೋರಿಸಿದ್ದೇನು ಅಂದರೆ ಶ್ರೀರಾಮ ಹುಟ್ಟಿ ಕಷ್ಟ ಬಂದರು ಹೆಂಗಿರಬೇಕು ಅಂತ, ಭಗವಂತನಿಗೆ ಬಂದಷ್ಟು ನಮಗೇನು ಕಷ್ಟ ಬರಲ್ಲ. ಭಗವಂತ ರಾಮ ಹದಿನಾಲ್ಕು ವರ್ಷ ಕಾಡಿಗೆ ಹೋಗಿದ್ದು, ಕರೆಕ್ಟ್ ಅಲ್ವಾ? ಕಷ್ಟ ಅನುಭವಿಸಿದ್ದು. ಆದರೆ ನಾವು ಮನುಷ್ಯರು ಒಂದಿನ, ಎರಡು ದಿನ, ಹದಿನೈದು ದಿನ ಕಷ್ಟ ಬಂದರೆ ಸಹಿಸ್ಕೊಳ್ಳಲ್ಲ, ಒದ್ದಾಡ್ತೀವಿ, ವಿಲ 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 ಅಂತ ಟೆನ್ಷನ್ ತಗೊಂಡು. ಭಗವಂತ ತೋರಿಸಿದದನ್ನೇ, ಯಾವುದೇ ಟೆನ್ಷನ್ ಇಲ್ದೇ ತಲೆನೇ ಕೆಡಿಸ್ಕೊಳ್ದಂಗೆ ಹೆಂಗೆ ಬದುಕಬೇಕು ಶ್ರೀರಾಮ ತೋರಿಸಿರ್ತಕ್ಕಂಥದ್ದು. ಅದಕ್ಕೆ ಕರ್ಕಾಟಕ ಲಗ್ನ, ಜಲರಾಶಿ. ಮೂರು ಥರ ಗುಣಗಳು ಈ ಲಗ್ನಕ್ಕೆ ಬರುತ್ತೆ. ಒಂದು ಬರೀ ದುಃಖನೇ ಜೀವನ ಪೂರ್ತಿ. ನೀವು ಹೆಂಗೆ ಆ್ಯಕ್ಟಿವೇಟ್ ಮಾಡ್ಕೋತೀರ ಹಂಗೆ. ಈ ಮೂರು ಲಗ್ನದವ್ರಿಗೆ ಮಾತ್ರ ಚಾನ್ಸು. ಬರೀ ದುಃಖನೇ ಆಯ್ಕೆ ಮಾಡಿಕೊಂಡ್ರೆ ಜೀವನ ಪೂರ್ತಿ ದುಃಖ ಇರುತ್ತೆ ಮೂರು ಲಗ್ನದವ್ರಿಗೆ. ಬರೀ ಸುಖನೇ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ಬರೀ ಸುಖ ಇರ್ತಕ್ಕಂಥದ್ದು. ಎರಡನ್ನೂ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ಒಂದು ಕಡೆ ಸುಖ, ಒಂದು ಕಡೆ ದುಃಖ ಹಾಗೆ ಇರ್ತಕ್ಕಂಥದ್ದು. ಈ ಮೂರರಲ್ಲಿ ಒಂದು ಗುಣ ನಿಮ್ಮದಾಗಿರುತ್ತೆ, ಹೆಚ್ಚೆಚ್ಚು ಹೆಚ್ಚೆಚ್ಚು ಬರ್ತಕ್ಕಂಥದ್ದು. ಆದರೆ ಜೀವನದಲ್ಲಿ ಯಾವುದನ್ನು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಲ್ಲ ಈ ಮೂರು ಲಗ್ನದವರು. ಎಷ್ಟೇ ಕಷ್ಟ ಬರಲಿ ಮೆಟ್ಟಿ ನಿಲ್ತಕ್ಕಂಥದ್ದು ಕಷ್ಟಗಳನ್ನ. ಖುಷಿಯಲ್ಲೂ ಕೂಡ ಸ್ವಲ್ಪ ಏರುಪೇರು ಆಗ್ತಾ ಇರುತ್ತೆ. ಖುಷಿ ಬಂದಾಗ ಆರೋಡೋದು ಬರುತ್ತೆ ಈ ಮೂರು ಲಗ್ನ, ದುಃಖ ಬಂದಾಗ ಡಿಫ್ರೆಸ್ ಆಗಿಬಿಡ್ತಾರೆ ಈ ಮೂರು ಲಗ್ನದವರು. ಆದರೆ ಪ್ಲಸ್ ಪಾಯಿಂಟ್ ನಿಮಗೆ ಭಗವಂತನ ಲಗ್ನ ಆಗಿರೋದ್ರಿಂದ ಒಂದನ್ನೇ ಆ್ಯಕ್ಟಿವೇಟ್ ಮಾಡ್ಕೋಬೇಕು. ನಾನು ಎಂಥ ಸಮಯದಲ್ಲೂ ಟೆನ್ಷನ್ನೇ ತೊಗೊಳ್ಳಲ್ಲ. ಈ ರೀತಿ ನೀವು ಸಂಕಲ್ಪ ಮಾಡಿಕೊಂಡ್ರೆ ನಿಮ್ಮ ಲಗ್ನ ನಿಮಗೆ ಫಲ ಕೊಡೋಕ್ಕೆ ಶುರು ಮಾಡುತ್ತೆ, ಯಾವ ಸಮಸ್ಯೆನೂ ಬರಲ್ಲ. ಜೀವನದಲ್ಲಿ ಸಮಸ್ಯೆ ಬಂದರೂ ಕೂಡ ಬೇಗ ಬೇಗ ಸಾಲ್ವ್ ಆಗುತ್ತೆ. ಏಕೆಂದರೆ ಭಗವಂತನ ಥರ ಕಾಡಿಗೆ ಹೋಗು ಅಂತ ಹೇಳಿದ ತಕ್ಷಣ ಶ್ರೀರಾಮ ಯಾವುದೇ ಟೆನ್ಷನ್ ಇಲ್ಲ, ಭಯ ಇಲ್ಲ, ತಲೆನೇ ಕೆಡಿಸ್ಕೊಳ್ಳಿಲ್ಲ, ಹೋದ, ಮುಗಿಸ್ತಾ ಭಗವಂತ ಬಂದ. ಕರೆಕ್ಟ್ ಅಲ್ವಾ? ಹಾಗೇನೆ ನಮ್ಮ ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ ನಾವು ಆ ರೀತಿ ಇರಬೇಕು ಅಂತ ತೋರಿಸಿರೋದಷ್ಟೇ. ಈ ಲಗ್ನದವ್ರಿಗೆ ಪ್ಲಸ್ ಪಾಯಿಂಟ್, ಎಂಥ ಕಷ್ಟ ಬಂದರೂ ನೀವು ತಲೆ ಕೆಡಿಸ್ಕೊಂಡಿಲ್ಲ ಅಂದರೆ ನಿಮಗೆ ಸಿಕ್ಕಾಬಟ್ಟೆ ಒಳ್ಳೆಯದಾಗ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ಮೂರು ಲಗ್ನಗಳು ಒಂಥರ ಜ್ಞಾನದ ಲಗ್ನಗಳು. ಮೇಷದಿಂದ ನಾಲ್ಕನೇ ಮನೆ ಜ್ಞಾನದ ಮನೆ, it means ನಾಲ್ಕನೇ ಮನೆ ಅಂದರೆ ಎಜುಕೇಷನ್ ಮನೆ. ಅಲ್ಲಿಂದ ಎಂಟನೇ ಮನೆ ವೃಶ್ಚಿಕ, ರಿಸರ್ಚ್ ಮನೆ. ಅಲ್ಲಿಂದ ಹನ್ನೆರಡನೇ ಮನೆ ಮೀನ, ಟ್ವೆಲ್ತ್ ಹೌಸ್, ಅದು ಕೂಡ ದೇವರ ಸ್ಥಾನ ಆಗಿರ್ತಕ್ಕಂಥದ್ದು. ಈ ಮೂರು ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೆ? ಗುರುಸ್ಥಾನದಲ್ಲಿರ್ತಾರೆ. ಜೀವನದಲ್ಲಿ ಏನೇ ಬಂದರೂ ಕೂಡ ತಲೆ ಕೆಡಿಸ್ಕೊಳ್ದಂಗೆ ಮುನ್ನುಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಆದರೆ ಇವರು ಮೂರು ಲಗ್ನದವ್ರಿಗೆ ಏನಾರ ಅಂದರೆ ಮನಸ್ಸಿಗೆ ಸಿಕ್ಕಾಪಟ್ಟೆ ಹರ್ಟ್ ಮಾಡ್ಕೋತಾರೆ. ಹರ್ಟ್ ಮಾಡ್ಕೊಳ್ದಂಗೆ ಮತ್ತೆ ಚೇಂಜ್ ಆಗ್ತಕ್ಕಂಥ ಗುಣ ಇವರಲ್ಲಿರುತ್ತೆ. ಅದೇ ಪ್ಲಸ್ ಪಾಯಿಂಟ್. ಯಾರೆಷ್ಟೇ ಬೇಜಾರು ಮಾಡಲಿ, ಯಾರೆಷ್ಟೇ ಆರೋಪ ಮಾಡಲಿ, ಯಾರೆಷ್ಟೇ ಒದ್ದಾಡಿಸ್ಲಿ, ಈ ಮೂರು ಲಗ್ನದವ್ರಿಗೆ ಮಾತ್ರ ಕೆಪಾಸಿಟಿ. ಎಂಥ ನೋವಲ್ಲೂ ಕೂಡ ಖುಷಿಯಾಗಿರ್ತಕ್ಕಂಥದ್ದು, ಕೆಟ್ಟದ್ದನ್ನು ಮರೆತು ಒಳ್ಳೆಯದ್ರ ಕಡೆ ಬರ್ತಕ್ಕಂಥದ್ದು ಈ ಮೂರು ಲಗ್ನದವ್ರಿಗಿರುತ್ತೆ. ನಿಮ್ಮದು ಕೆಟ್ಟ ಸ್ವಭಾವ ಆದರೆ ಇದು ಯಾವುದೂ ಅಪ್ಲೈ ಆಗಲ್ಲ. ಒಳ್ಳೆಯ ಸ್ವಭಾವ ಆದರೆ, ಮಧ್ಯಮ ಸ್ವಭಾವ ಆದರೆ ಇದು ಅಪ್ಲೈ ಆಗುತ್ತೆ. ಯಾಕೆಂದರೆ ಭಗವಂತನ ಲಗ್ನಗಳು, ಭಗವಂತ ಆರಿಸ್ಕೊಂಡಿರ್ತಕ್ಕಂಥ ಲಗ್ನಗಳು, ಆ ತತ್ವ ತಗೊಂಡಿ ತತ್ವನ ತಗೊಂಡಿರ್ತಕ್ಕಂಥದ್ದು. ಈಗ ಕರ್ಕಾಟಕ ಲಗ್ನ ತೊಗೊಂಡಿದ್ದಾರೆ ಭಗವಂತ, ಅಲ್ಲಿಂದ ಜಲತತ್ವ ತಗೊಂಡು ಇನ್ನೆರಡನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಮೂರು ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೆ ಸ್ವಲ್ಪ ಲಕ್ಕಿ ಅಂತ ಹೇಳ್ಬೋದು. ಮೂರರಲ್ಲಿ ಒಂದು ಗುಣ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ನಿಮ್ಗೆ ಆ ಗುಣ ಹೆಚ್ಚು, ಆ ಜೀವನ ಹೆಚ್ಚು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ.
ಶ್ರೀರಾಮ ಎಲ್ಲನೂ ತೋರಿಸಿರ್ತಕ್ಕಂಥದ್ದು. ಧರ್ಮವಾಗಿ ಹೆಂಗೆ ಬಾಳಬೇಕು, ಅಹಂಕಾರ ಹೆಂಗೆ ಬಿಡಬೇಕು, ನಮ್ಮನ್ನು ಇನ್ನೊಬ್ಬರು ಒದ್ದೋಡಿಸಿದ್ರು ಜೀವನದಲ್ಲಿ ಹೆಂಗೆ ಬದುಕಬೇಕು, ಇನ್ನೊಬ್ಬರು ಒಳ್ಳೆಯವರು ಅಂತ ಹೆಂಗೆ ತೋರಿಸ್ಬೇಕು, ಧರ್ಮ ಹೆಂಗೆ ಉಳಿಸ್ಬೇಕು, ಧರ್ಮವಾಗಿ ಯಾರ್ಯಾರು ಅಡ್ಡ ಬರ್ತಾರೆ ಸಾತ್ವಿಕವಾಗಿ ಇದ್ಕೊಂಡು ಅವ್ರನ್ನ ಹೆಂಗೆ ಮಟ್ಟ ಹಾಕಬೇಕು ಅನ್ನೋದನ್ನು ತೋರಿಸಿರ್ತಕ್ಕಂಥದ್ದು ರಾಮಾಯಣದಲ್ಲಿ. ಇಷ್ಟು ಸಿಂಪಲ್ಲಾಗಿ ಈ ಲಗ್ನಗಳ ಬಗ್ಗೆ, ಭಗವಂತನ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.